ಎಲ್ಲರಿಗೂ ನಮಸ್ಕಾರ. ಪೂರಗ್ಲೆಲ್ಲ ಸೊಲ್ಮೆಲು. ಇನಿ ನಮ ಸುರೆತ್ತ ಒಂಜಿ ಪಾಯಸ ಮಲ್ಪುಗ ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಇವತ್ತು ನಾವು ಸೋರೆಕಾಯಿ ಪಾಯಸ ಮಾಡುವ, ಕೊನೆ ತನಕ ಸ್ಕಿಪ್ ಮಾಡಿದ ನೋಡಿ. ಹೀಗೆ ಮಾಡಿದರೆ ಮಕ್ಕಳು ಕೂಡ ಖಂಡಿತ ಇಷ್ಟಪಟ್ಟು ತಿಂತಾರೆ. ಇಂಚ ಮಲ್ತಂಡ ಜೋಕ್ಲೆಲ ಮಸ್ತ್ ಇಷ್ಟಪಡ್ಲ ತಿನ್ಪೆರ್. ಐಕೆ ಒಂಜಿ ಸುರೆ ದೆತ್ತೊಂದೆ ಅವೆನಿತ ನಮ್ಮ ಚೋಲಿಪುರ ದೆತ್ತದ ನಮ್ಮವಿನ ಸಣ್ಣ ಮೂರೋಡು ಮೂರುಂಡಲ ಆಪುಂಡು, ಇಜ್ಜಿಂಡ ಗ್ರೇಟ್ ಮಲ್ತಂಡಲ ಆಪುಂಡು. ಇಲ್ಲಿ ನಾನು ಒಂದು ಸೋರೆಕಾಯಿ ತಗೊಂಡಿದ್ದೇನೆ. ಇದನ್ನು ಕಟ್ ಮಾಡಿ ಇದರ ಸಿಪ್ಪೆ ಎಲ್ಲ ತೆಗೆದು ನಾವು ಬೀಜಗಳನ್ನೆಲ್ಲ ತೆಗೆದು ನಾವು ಚೆನ್ನಾಗಿ ತೊಳೆದು ಇದನ್ನು ಗ್ರೇಟ್ ಮಾಡ್ಕೋಬೇಕು. ಇಲ್ಲರೆ ನೀವು ಸಣ್ಣಗೆ ಹೆಚ್ಚಿಕೊಂಡ್ರೂ ಆಗ್ತದೆ. ಇಲ್ಲಿ ನಾನು ಸೋರೆಕಾಯಿಯನ್ನು ಗ್ರೇಟ್ ಮಾಡಿ ತಗೊಳ್ತೇನೆ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ಗೊತ್ತೇ ಆಗೋದಿಲ್ಲ ಇದು ಸೋರೆಕಾಯಿ ಪಾಯಸ ಅಂತ. ಅವರು ಇಷ್ಟಪಟ್ಟು ತಿಂತಾರೆ. ದೇಹಕ್ಕೆ ತುಂಬ ತಂಪು, ಆರೋಗ್ಯಕರ ಕೂಡ ಹೌದು. ಮುಲ್ಪ ಅಂತಲೇ ಸುರೇನೆ ಇಂಚ ಪೆರೆ ಒಂದುಲ್ಲ. ಇಂಚ ಮಲ್ತನ ಜೋಕ್ಲೆ ಗೊತ್ತೇ ಆಪುಜಿ ಸುರೆತ ಪಾಯಸ ಅಂದ್. ಏರೆಗಿಷ್ಟ ಇಜ್ಜ ಅಗುಲ ಸುರೇನ ಖಂಡಿತ ಇಂಚ ಪಾಯಸ ಮಲ್ತಂಡ ತಿನ್ಪೆರ್. ಆರೋಗ್ಯಗ್ ಮಸ್ತ್ ಎಡ್ಡೆ, ತಂಪುಲ. ಇತ್ತೆ ಒಂದೇನು ಪೂರ ತೊಲೆ ಇಂಚ ಪೆರೆದು ಒಂಜಿ ಸುರೆತ ಈ ತಾಂಡು ನೋಡಿ. ಒಂದು ಸೋರೆಕಾಯಿಯಿಂದ ಎಷ್ಟು ನಮಗೆ ಸಿಕ್ಕಿತ್ತು ಗ್ರೇಟ್ ಮಾಡಿದ್ದು. ಇವಾಗ ನಾವು ಇದನ್ನು ಸೈಡಲ್ಲಿ ಇಟ್ಕೊಳ್ಬೇಕು. ತುಂಬ ರುಚಿ ಕೂಡ ಆಗ್ತದೆ. ಕಡೆ ತನಕ ಸ್ಕಿಪ್ ಮಾಡಿದೆ ನೋಡಿ. ಇಲ್ಲಿ ನೋಡಿ, ನಾನು ಕಾಲು ಕಪ್ಪು ಅಥವಾ ಸಣ್ಣ ಗ್ಲಾಸಲ್ಲಿ ಕಾಲು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ನೆನೆ ಹಾಕಿದ್ದೆ ಒಂದು 3 ಗಂಟೆ ಮೊದಲು. 3 ಗಂಟೆ ದುಂಬು ಅರಿನ ನೆನೆತಿದ್ದೆ. ಅವೇನಿತ್ತ ತುಲಿ ತರಿ ತರಿಯಾದ ಸಣ್ಣ ಕಡೆವರೆ ಬಲ್ಲಿ. ಇದನ್ನು ನುಣ್ಣಗೆ ರುಬ್ಕೋಬಾರ್ದು, ತರಿ ತರಿಯಾಗಿ ನೋಡಿ ರುಬ್ಕೋಬೇಕು. ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು ನೋಡಿ. ಹೀಗೆ ತರಿ ತರಿಯಾಗಿ ರವ ರವ ಥರ ಇಡಬೇಕು. ರವ ತಲಕ ಕಡೆಯುಡು. ಇಂಚಿಡಿಯನ್ನು ದಪ್ಪ ಪೇರ್ಲ ತೆಳು ಪೇರ್ ರಡ್ನೇ ಪೇರ್ಲ ದೆತ್ತಿ ಒಂದೆ. ಇಲ್ಲಿ ನೋಡಿ, ತೆಂಗಿನಕಾಯಿ ಹಾಲು ಫಸ್ಟ್ ಹಾಲು ಮತ್ತು ಸೆಕೆಂಡ್ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಇಲ್ಲಿ ನಾನು 300 ಗ್ರಾಮ್ ಆಗಷ್ಟು ಬೆಲ್ಲವನ್ನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಮೊದಲಿಗೆ ಕರಗಿಸ್ಕೊಳ್ಬೇಕು. ಯಾಕಂದರೆ ಅದರಲ್ಲಿ ಕಸ ಏನಾದರೂ ಇದ್ದರೆ ನಾವು ಮತ್ತೆ ಸೋಸಿ ಹಾಕೋಬಹುದು. 300 ಗ್ರಾಮ್ದಾತು ಬೆಲ್ಲದ ತೊಂದೆನೆ ಒಂತೆ ನೀರು ಪಾಡ್ದು ಫಸ್ಟ್ ನಮ್ಮ ಒಂದಿನ ಬೆಚ್ಚ ಒಂದು ಕರವಡು ಕರದಾಕಿನ ನಮ್ಮ ಒಂದಿನ ಅರ್ತದ ಪಾಯಸಗು ಪಾಡಂಡ ಇಟ್ಟು ಕಜವಿತ್ತಂಡಲ ಪೋಪುಂಡು ಪಂದು. ಇತ್ತೆ ಒಂದು ಒಂತೆ ಪೊರ್ತಾಕಿನ ತೊಲೆ ಕಲರ್ಡಂಡು. ಇತ್ತೆ ನಮ್ಮ ಒಂದೇನು ಗ್ಯಾಸ್ ಹಿಡ್ದು ತಿತ್ತಿ ಕದೆತ್ತದು. ಬೆಲ್ಲ ಕರಗಿದ ನಂತರ ಅದನ್ನು ಕೆಳಗಿಟ್ಟಾದಮೇಲೆ ಇನ್ನೊಂದು ಪಾತ್ರೆಗೆ ನಾನು ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ನಾನೊಂದು ಪಾತ್ರೆಗೆ ನಾನು 2 ಚಮಚ ಮಲ್ಲ ಚಮಚಡು ನೆಯ್ಯಿ ಪಾಡ್ಯ. ಯಾನ್ ಮುಲ್ಪ ನೆಯ್ ಒಂದೇನು ಚೂರು ನೆಯ್ಟ್ ಪೊತ್ತೊಂದುಲ್ಲೆ ಒವ್ವೆನ ಸುರೇನು. ಇದು ಇಂಚ ಗ್ರೇಟ್ ಮಲ್ತಂಡ ನಮ್ಮ ನೆಯ್ಟ್ ಪೊತ್ಪರೆಗ್ಲ ಎಡ್ಡೆ ಆಪುಂಡು. ಹೀಗೆ ಗ್ರೇಟ್ ಮಾಡೋದ್ರಿಂದ ಇದನ್ನು ತುಪ್ಪದಲ್ಲಿ ಹುರಿಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ಹೀಗೆ ನೀವು ತುಪ್ಪದಲ್ಲಿ ಹುರಿದು ಪಾಯಸ ಮಾಡಿದರೆ ಸೂಪರ್ ಆಗ್ತದೆ. ನಾನು ಹೇಳೋದಕ್ಕಿಂತ ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ರುಚಿಯಾಗ್ತದೆ ಹೀಗೆ ಮಾಡೋದ್ರಿಂದ.
ಇಂಚ ನಮ್ಮ ನೇಟು ಪೊತ್ತುದು ಪಾಯಸ ಮಲ್ತನ ಮಸ್ತ್ ಶೋಕ ಆಪುಂಡು. ಖಂಡಿತ ನಿಗ್ಲೋರ ಟ್ರೈ ಮಲ್ಪಲೆ, ನಿಕುಲೆ ಎಂಕ್ ಪನ್ಪರ್. ಇತ್ತೆ ನಮ್ಮ ಕರಪದೀತನ ಬೆಲ್ಲನ್ಲ ನೆಕ್ ಅರಿ ಪಿಡಾರ್ತದ ಪಾಡೊನುಡು. ಇಲ್ಲಿ ನೋಡಿ, ನಾವು ಸ್ವಲ್ಪ ಹೊತ್ತು Tuppadalli huridare ನಂತರ ಸೋರೆಕಾಯಿಯನ್ನು ಅದಕ್ಕೆ ನಾವು ಕರಗಿಸಿಟ್ಟ ಬೆಲ್ಲವನ್ನು ಸೋಸಿ ಇದಕ್ಕೆ ಸೇರಿಸ್ಕೋಬೇಕು. ಸೇರಿಸಿ ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಇದನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಒಂದು 5 ನಿಮಿಷ ಬೇಯಿಸಿದರೆ ಸಾಕು. ಒಂದೇನೈತೆ ಮುಚ್ಚಳ ಮುಚ್ಚಿದ್ದು 5 ನಿಮಿಷ ನಮ್ಮ ಬೆಲ್ಲದೊಟ್ಟು ಬೇಯ್ಪವಡು. ಸುರೆ ಬೇಗ ಬೇಯ್ಪೊಂಡ್ಲ. ಇದು ನೋಡಿ, ಸ್ವಲ್ಪ ಹೊತ್ತು ಆದ ನಂತರ ನೋಡಿ, ಇವಾಗ ನಾನಿಲ್ಲಿ ತೆಂಗಿನ ಎರಡನೇ ಹಾಲನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಮುಲ್ಪೆಯನ ನೀರು ಪೇರು ನನಗೆ ಪಾಡೊಂದುಲ್ಲೆ. ಮಲ್ಲ ಕಪ್ಪಡು 2 ಕಪ್ಪಾವು ಆತು. ದೊಡ್ಡ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಇದು ನೀರು ಹಾಲು ಇಲ್ಲಿ ತಗೊಂಡಿದ್ದೇನೆ. ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ರುಬ್ಬಿದ ಅಕ್ಕಿಯನ್ನು ಕೂಡ ಇಲ್ಲಿ ನಾವಿಲ್ಲಿ ಸೇರಿಸ್ಕೋಬೇಕು. ಮುಲ್ಪ ತಾರೆದ ಪೇರನ್ನು ನೀರು ಪೇರು ಪಾಡ್ದು ಹಾಕಿನ ಕಡೆದೀತಿನ ಅರಿಲ್ಲ ನೆಟ್ಟು ಮುಲ್ಪ ಪಾಡೋಡು. ಅರಿಯಾತ ಜಾಸ್ತಿ ಕಡೆ ಒರ್ಚಿ ಕಾಲೇ ಕಪ್ಪುದಾತು ಯಾವುಂಡು. ಅಕ್ಕಿ ಕೂಡ ನೀವು ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಕಾಲು ಕಪ್ಪಾಗುವಷ್ಟು ಅಕ್ಕಿ ಸಾಕಾಗ್ತದೆ ಇಷ್ಟು ಪಾಯಸಕ್ಕೆ. ಇದನ್ನೆಲ್ಲ ನಾವು ಚೆನ್ನಾಗಿ ಕೈ ಬಿಡದ ಹಾಗೆ ನಾವು ಇದನ್ನು ಚೆನ್ನಾಗಿ ಹೀಗೆ ತಿರುಗ್ತಾ ಇರಬೇಕು, ಇಲ್ಲದ್ರೆ ತಳ ಹಿಡಿತದೆ ಅಕ್ಕಿ ಹಾಕಿದ ಕಾರಣ. ಒಂದೇ ನಮ್ಮ ಕೈ ಬುಡಂದೆ ಬೆರವಂದೇ ಇಪ್ಪೊಡು, ದಯಪಂಡ ನಮ್ಮ ಅರಿ ಪಾಡ್ದ ಅಂಚಾದವು ಅಡಿ ಪತ್ತುಂಡು. ಹೀಗೆ ನೋಡಿ, ನಾವು ಸ್ವಲ್ಪ ಹೊತ್ತು ಹೀಗೆ ತಿರುಗ್ತಾ ಇರಬೇಕು. ಸ್ವಲ್ಪ ಹೊತ್ತಾದ ನಂತರ ನಾವು ತೆಂಗಿನಕಾಯಿ ಹಾಲು, ದಪ್ಪ ಹಾಲನ್ನು ಇಲ್ಲಿ ಸೇರಿಸ್ಕೋಬೇಕು. ಅದು ಕೂಡ 2 ಕಪ್ ಆಗುವಷ್ಟು ಇಲ್ಲಿ ಇದೆ. ನಾನು ಒಟ್ಟಾರೆ 1.5 ತೆಂಗಿನಕಾಯಿ ತಗೊಂಡಿದ್ದೇನೆ. ಮುಲ್ಪೆಯನ್ನು ಒಂಜಿ ತಾರೆ ಇಲ್ಲ ಕೊಂಚ ಅರ್ಧ ತಾರೆ ಒಂಜಿ ಮೂಜಿ ಗಡಿತಾತು ತಾರೆದ ಪೇರು ದೆತ್ತೊಂದೆ. ಒಂತೆ ಏಲಕ್ಕಿಲ್ಲ ಮುಲ್ಪ ಪಾಡಿಯ ಸ್ವಲ್ಪ ಏಲಕ್ಕಿಯನ್ನು ಕೂಡ ನಾನಿಲ್ಲಿ ಹಾಕಿದೆ. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೋರೆಕಾಯಿ ಕರಗಬಾರ್ದು, ಹಾಗೆ ರುಚಿ ಕೂಡ ಒಳ್ಳೆಯದಾಗ್ತದೆ, ಬಾಯಿಗೆ ಅಲ್ಲಲ್ಲಿ ತಿನ್ನಲಿಕ್ಕೆ ಕೂಡ ಸಿಗ್ತದೆ ಸೋರೆಕಾಯಿ. ಸ್ವಲ್ಪ ನಾವು ಉಪ್ಪನ್ನು ಕೂಡ ಸೇರಿಸ್ಕೋಬೇಕು. ಮುಲ್ಪೆಯನ್ನು ಚೂರು ಉಪ್ಪುಲ ಪಾಡಿಯೆ. ಈತ ಗ್ಯಾಸ್ ಬಂದ್ ಮಲ್ಪುಗ. ಸೂರ್ಯ ನಮ್ಮ ಗ್ರೇಟ್ ಮಲ್ತಂಡಲ ಅಲ್ಪ ಅಲ್ಪ ಪಾಯಸ ತಿನ್ನಗ ಬಾಯಿಗೆ ದಿಕ್ಕುಣು ಮಸ್ತ್ ಖುಷಿ ಆಪುಂಡು. ನೆಯ್ತ ಫ್ಲೇವರ್ ಬರ್ಪುಂಡು. ದಯಪಂಡ ನಮ್ಮ ನೆಯ್ಟ್ ಸೂರ್ಯನ ಪೊತ್ತುದ. ಇಲ್ಲಿ ನೋಡಿ, ಈ ಸೋರೆಕಾಯಿ ನಮಗೆ ಅಲ್ಲಲ್ಲಿ ಪಾಯಸದೊಟ್ಟಿಗೆ ತಿನ್ನಲಿಕ್ಕೆ ಸಿಗುವಾಗ ತುಂಬ ರುಚಿ ಆಗ್ತದೆ. ಯಾಕಂದರೆ ನಾವು ತುಪ್ಪದಲ್ಲಿ ಸೋರೆಕಾಯಿಯನ್ನು ಕೂಡ ಹುರಿದಿದ್ದೇವೆ. ಇವಾಗ ನಾವು ಒಂದು ಪ್ಲೇಟಿಗೆ ಸರ್ವ್ ಮಾಡುವ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆಗೆ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡಿ, ಸ್ವಲ್ಪ ತುಪ್ಪದ ಜೊತೆ ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ. ಒಂಜಿ ಪ್ಲೇಟಿಗೆ ಪಾಡ್ದು ಒಂತೆ ನೆಯ್ ತೊಟ್ಟುಗೆ ಅನ್ಮಲ್ಪ ಕೂಡ ಸರ್ವ್ ಮಲ್ತೊಂದುಲೆ ಮಸ್ತ್ ಖುಷಿ ಆಪುಂಡು. ನೆಕ್ ಗೋಡಂಬಿ ದ್ರಾಕ್ಷಿ ಅದನ್ನು ಬೀಜ ಓಲ ಬುಡ್ಚಿ, ಇದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕುವ ಅಗತ್ಯನೇ ಇಲ್ಲ. ನಿಕ್ಲೆ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ತು ನಿಗಲ ಫ್ಯಾಮಿಲಿ ಫ್ರೆಂಡ್ಸ್ನಾಗ ಜೊತೆ ಶೇರ್ ಮಲ್ತಂದು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ಹಾಗೆ ನಿಮಗೆ ಇಷ್ಟ ಆದರೆ ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದ.